Thank you.
ಇದನ್ನ ತೆಗಿ ಇವಾಗ.
ಇದನ್ನ ತೆಗಿಬೇಕಂತೆ ಫಸ್ಟ್. ಇಲ್ಲಿರೋದು ನಾವು ಅಲ್ಲೇ ಆಗಿ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಎಳ್ಳು ಬಂತು. ಹಾ.
ಇವಾಗ ಇದನ್ನ ಕಟ್ ಮಾಡು.
ಇದನ್ನ ಕಟ್ ಮಾಡ್ಬೇಕಂತೆ. ಏನು ಎಷ್ಟು ಗಟ್ಟಗದೆ? ಅಯ್ಯಯ್ಯ.
ಹಿಂಗೆ ಕೈಯಲ್ಲಾದ್ರೂ ಅರಿ.
ಅಯ್ಯೋ, ಇದೊಂದು ಕತ್ರಿ ಹಿಡ್ಕೊ, ಹರಿತೀನಿ. ಹಾ, ಅಯ್ಯಪ್ಪ. ಹಾ, ಇವಾಗ
ಇದನ್ನ ತಗೋ, ಇದನ್ನ ಬಿಡು.
ತಗೊಂಡೆ.
ಇದನ್ನ ಮಾಡು, ಎಳಿ.
ವಾವ್, ಇಷ್ಟು ಎಳಿ ಕಟ್ ಮಾಡ್ದಂಗೆ ಎಳಿಬೋದಿತ್ತಲ್ಲ.
ಇದು ನಾನು ಕಟ್ಟಿರೋದಿಲ್ಲ, ಏನು ಇಲ್ಲ ಅಲ್ಲಿ, ಸುಮ್ಮನೆ.
ಹ್ಯಾಪಿ ಮದರ್ಸ್ ಡೇ ಅಮ್ಮ, thank you so much ಮಗಳೇ.
ಸುಮ್ಮನೆ.
ಈ ತರ ಗೀಚಿದ್ರೆ ಯಾರಿಗೂ ಓದಕ್ ಬರ್ತದೆ?
ಅದೇನು ಬಿಡು, ಎತ್ತು. ಅದೇನು
ಅದ್ ನೀನೇ ಓದೇಳು.
ಕೊಡಿ. ಆಲ್ವೇಸ್
ಅವಳು ಕಾಣ್ಲಿಲ್ಲ ಅಂದ್ರೆ ನಿನ್ನ ಹತ್ರ ವಿಶ್ ತಗೊಳೋದೇ ಇಲ್ಲ ನಾನು.
Always smile, be healthy, you are super star and you are lion.
Lion, ನಾನು ಲಯನ್ ಗೊತ್ತಾ? ಹಾ, ನೆಕ್ಸ್ಟ್.
ಇದನ್ನು ಕಟ್ ಹರಿ.
ಮೈ ಗಾಡ್, ಚಿನ್ನು ಯಾವಾಗ ಓದ್ಲು ಇಷ್ಟೊಂದು ಬರ್ದವಳೆ?
ನಾನೇ ಓದ್ತೀನಿ, ನೀನು ತಡ್ಕಾಡ್ತೀಯ. ಕೊಡು, ಓದ್ತೀನಿ.
ಅಪ್ಪ ಫೋನ್ ಮಾಡ್ತಾಯ್ತು.
ಯಪ್ಪ, ಎಷ್ಟೊಂದು ಬರ್ದವಳೆ ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗಳು.
ಅಪ್ಪ ಫೋನ್ ಮಾಡ್ತೈತೆ.
ಮದರ್ಸ್ ಡೇಗೆ ನೋಡಿ friends, ಎಷ್ಟೊಂದು ಎಷ್ಟೊಂದು ಬರ್ದಿದ್ದಾಳೆ ನೋಡಿ ಫ್ರೆಂಡ್ಸ್.
ಎತ್ತೀನಿ ಇವಾಗ.
ಹೆಂಗ್ ಓದ್ಬೇಕು ಇದನ್ನ? ನೀನ್ ತಡ್ಕಾಡ್ಕೊಂಡು ಓದ್ತೀಯ? ಅಯ್ಯೋ, ಇಲ್ಲೊಂದ್ ಬೇರೆ.
ಇದನ್ನು ಎಲ್ಲಾನು ನಾನು.
ಸರಿ, ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಏನೇನು ಬರ್ದಾವಳೆ ಅಂತ ಫಸ್ಟ್ ಓದ್ಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್.
ಲೈಟ್ ಬಿಡ್ಲೇನು?
ಲೈಟ್ ಲೈಟ್.
ಇವಾಗ ಬಾ ಲಾಸ್ಟ್ಗೆ ಕ್ಯಾಮ್ರಾ ತಗ. ಇಷ್ಟೊತ್ತು ಮನೆ ಕೇಳಿದ್ದು. ಅದೇ ತಮ್ಮ ನಾನೇ ಬಿಡ್ಸೋದಕ್ಕೆ ಕಂಡುಬಿಟ್ಟಿದ್ದಿಲ್ಲ, ನಾನು ಹಾಗೆ ಮನೆ ಕೇಳಿದ್ದೆ ಎಷ್ಟೊತ್ತು.
ಎರಡು ಹೂವು ಹಾಕಿ ನೋಡಿ ಅಲ್ಲಿ. ಹ್ಞೂ, ಬೆಳಕು ಅದಕ್ಕೆ.
ಕೈ ಇಟ್ಕೊ ಬಾರಮ್ಮ ಹೋಲಿ ಮಗಳೇ, ಮಗಳೇ.
ಕಳಿಸಿ.
ನೀನು ಪೂಜೆ ಮಾಡು ಪ್ರಿಯ.
ನಾಗರಾಜಪ್ಪ, ಒಂದು ಸ್ವಲ್ಪ ಕುಂಕುಮ ಅಣಿಗೆ ಹುಡುಗನ್ಗೆ ಅಣಿಗೆ ಎಲ್ಲ ಕೊಡಿ ನನ್ನ ಕೈಗೆ ಕೊಡಮ್ಮ ಹುಡುಗನ ತಲೆ.
ಆಯ್ತಾ?
ಹ್ಞೂ, ಆಯ್ತನಪ್ಪ. ಇಲ್ಲಿ ಗುಂಡಿ ತಡಪ್ಪ. ಬಾರಿ. ಹ್ಞೂ, ಸರಿ.
ಅಷ್ಟೇನೆ ಇರೋದು? ಯಾರು? ಎಲ್ಲಿ? ಹ್ಞೂ, ನೀನು.
ನ್ಯೂಸ್ ಎಲ್ಲ ಇನ್ಸ್ಟಾಗ್ರಾಮ್ ಆನ್ ಮಾಡ್ರಿ, ಬರೇ ಇದೆ ಬರೋದೇನೆ.
ಚಾಕ ಇನ್ನೊಂದು ಸ್ಪೂನ್
ಕೊಟ್ನಲ್ಲ.
ಅಯ್ಯೋ, ನನ್ನ ಯಾಕೆ ಮಾಡ್ತೀಯೋ?
ಇವಾಗ ಬೇಡ ಬಿಡು, ಆಮೇಲೆ ಬರೇ ಬರೇ ಮಿಸ್ಟರು, ಆಮೇಲೆ ತಿಂತೀನಿ. ಬರೇ ಮಿಸ್ಟರ್ ಹೆಂಗೆ?
ಬರೇ ಬಿಟ್ಟು.
ನನ್ನ ಮೇಲೆ ಬರ್ತಾರೆ, ಬರೇ ಮಿಸ್ಟರ್ ಹೆಂಗ್ ತಿನ್ಲಿ ನಾನು ಹೇಳು.
ಇನ್ನೇನು ಬೇಕು? ಇದು
ಅದೇ ಅನ್ಕಕ್ಕೆ ತಿನ್ಬೇಕಾಯ್ತು ಅವಾಗಲೇ ಅಂತ ಹೇಳಿದ್ರು.
ಆ ಜ್ಞಾನ ಬಿಡು ನಿನಗೆ. ನೀನು ಅರ್ಥ ಎಲ್ಲೆಲ್ಲ ಹೋಗ್ತದೆ.
ನೀನ್ ಅರ್ಥ ಮಾಡ್ಕೊಂಡೆ ಅಂತ ಹೇಳ ಹೋಗತ್ತಾ?
ಮಗ, ಎಳೆ ಮಗ, ಎಳೆ ಮಗ.
ಕಡೆಗೆ.
ಕೊಡು ಅಂತ ಹೇಳ್ತೀನಿ ತಿಕ್ಕದ ಮೇಲೆ ಹಂಗೆ.
ನಾನೇ ಕೊಟ್ಟೆ.
ನೋಡುತ್ತಾ?
ತಾತ ಸ್ಟ್ಯಾಚು ಆಗ್ಬಿಟ್ಟೈತೆ.
ಒಂದು 10-15 ಸೆಕೆಂಡ್ ಅಷ್ಟೇ.
ವಸಂತ ಇಲ್ಲ, ವಸಂತ ಇಲ್ಲ, ರತ್ನಪ್ಪ ಗೊತ್ತಿಲ್ಲ.
ತಿಕ್ಕಲ ಆಡ್ದಂಗೆ ಆಡ್ತಾನೆ.
ಎಷ್ಟೇನು ಹೇಳಕ್ ಗೊತ್ತಾ ನೀನು ಎಲ್ಲಾದ್ರು?
ಅದು ನಾನೆಲ್ಲ ಮಾಡ್ದೆ, ಏನಕ್ಕೆ ಮಾಡ್ತೀಯ?
ಹಂಗೆ ತೋರ್ಸ್ಬಿಟ್ಟೈತೆ. ಹಂಗೆ ತೋರ್ಸೈತೆ ವಿಡಿಯೋದಲ್ಲಿ.
ಇನ್ನೊಂಚೂರು ಈ ಕಡೆ ಆ ಕಡೆ ಟೇಬಲ್ ಅಡ್ಡ.
ಆಂಟಿ ಸ್ಮೈಲು. ಏನ್ ಗಾಳಿನೇ ಬರ್ತಿಲ್ಲ ಹೋಗೋದ್ ಕಡೆ.
ನೆಕ್ಸ್ಟ್ ಏನು?
ಮಟನ್ ರೆಡಿ ಆಯ್ತು ಬಾವ.
ಆಂಟಿ ಆಂಟಿ ವಿಡಿಯೋ ಮಾಡ್ತಾ ಇದ್ದೀನಿ.
ಎಲ್ಲ ಎಲ್ಲ ಕಲರ್ ಬರಬೇಕು, ಎಣ್ಣೆ ಜಾಸ್ತಿ ಆಗಿದೆ.
ನೀವ್ ಯಾಕೆ ಅಂತ ಗೊತ್ತಾಗ್ತ.
ಬಿಸಿ ಇಲ್ಲಿಗೆ ದೂರ ಹೋಗು, ದೂರ ಹೋಗ ಮನ್ಗೆ.
ಅಲ್ಲಿರೋ ಚಿಕ್ಕ ಬಾಕ್ಸ್ ಇಲ್ಲ ತಗೊಳ್ಳಿ. ಬೋಸಿಲ್ಲವಲ್ಲ ಅದು
ಕೈ ದೊಡ್ಡ
ಕುಡಿಬೇಡ್ರಿ, ಅಡಿಗೆ ಕುಡಿಬೇಡ್ರಿ, ಸ್ವಲ್ಪ ನೀರು.
ಹಾಕ್ರಿ, ಸಾಕಾಯ್ತು.
ಬೇಡ ಬೇಡ, ಕುಡಿಬೇಡ್ರಿ.
ಏನಕ್ಕೆ ಇದು ನಾಲ್ಕು ಬಿಂದಿ ಏನಕ್ಕೆ ತಂದ್ರಿ?
ನೀರು ಇದಕ್ಕೆ ಹಾಕಲ್ರಿ.
ಏನು ಮಟನ್ ಚಿಕನ್?
ಮಟನ್.
ಅದಕ್ಕೆ ಹಂಗೆ.
ಅದೊಂದು 5 ಸೆಕೆಂಡ್, ಒಂದು 6 ಸೆಕೆಂಡ್ ಮಾಡಷ್ಟೇ.
Aunty smile please.
ಏನು ಸೈಡಿಗೆ ಬರ್ರಿ. ಸಾರಿ ಪ್ಲೀಸ್ ಅಂದ್ರೆ ಸಾರಿ ಬರ್ತದೆ.
ಹೋಗುತ್ತೆ.
ಅಲ್ಲಿ ಅಡಿಗೆ ಮನೆಗೆ ಟೀ ಗ್ಲಾಸ್ಗಳು ತಮಗು, ಟೀ ಗ್ಲಾಸ್ ತಮಗು. ಪಾತ್ರೆ ಸ್ಟ್ಯಾಂಡಾಗೆ.
ಆಯ್ತು, ಅದ್ರಾಗೆ.
ಬರುತ್ತೆ ಪುಡಿ ಅಲ್ವಾ? ಸಾಕು ವಿಡಿಯೋ ಮಾಡಿರೋದು.
ಇದು ಮಟನ್ ಅಲ್ವಾ?
ನಾನು ತುಂಡು ಮಾಡ್ಕೊಂಡಿದ್ದೀನ.
ಅಲ್ಲ, ಹಿಂಗ್ ಇಟ್ಕೊಂಡ್ಬಿಟ್ರೆ ಎಣ್ಣಿನೊಳಗೆ ಬಿದ್ದೋಳಲ್ಲ ಇವಳು ಮಾಡಕ್ಕೆ.
ಚಿಕನ್ ಕುಯ್ಯೋದಿಡಿ.
ಅದೆಲ್ಲ ಹಿಡ್ದೆ ನಾನು.
ಬೆನ್ನಿಂದ ಹಿಡಿದ್ರೆ ಮಖ.
ಬೆನ್ನಿಂದ ಹಿಡ್ದಿಲ್ಲ, ಇಲ್ಲಿಗೆ ಬಂದೆ ಹಿಡ್ದಿತ್ತು.
ಟೋಟಲ್ ಎಲ್ಲಾರು ಬರ್ಲಿ ನಾರಾಯಣ ಆಹಾ, ಎಂತ ಸಂಭ್ರಮ ಅದು ಹಾಕಕ್ಕೆ.
ಇದನ್ನು ಹಂಗೆ ತೆಗಿ, ಮಸಾಲ ಹಾಕೈತೆ.
ಹೊಗೆಗೆ ಏನು ಕಾಣಲ್ಲ ಹೋಗೋದು.
ಟೇಸ್ಟ್ ಬೇರೆ, ಅದೇ ಬೇರೆ.
ಸಾಕು ಹಾಕ್ರಿ, ಇದು ತಳ ಹತ್ತದೆ.
ಆ ಕವರ್ಗೆ ಹಾಕು, ಕವರ್ಗೆ ಹಾಕಿ. ಏನಿಲ್ಲ ಅದ್ರೊಳಗೆ, ಹಂಗೆ ಹಾಕಿದ್ರೆ ಆಚೆ ಬಿಸಾಕ್ತಾರೆ.
ಮ್ಯಾಕ್ ಇಡಿ, ಕಾಣ್ತಾನೆ ಇಲ್ಲ.
ಅದು ಕಾಣಲ್ಲ ಅದು.
ಅದು ನಮಗ್ ಕಾಣಿಸಲ್ಲ, ವಿಡಿಯೋ ಕಾಣಿಸ್ತಿರ್ತದ.
ಸಾಕು ತಗೋ ಇನ್ನು.
ಹಾಕ್ಬಿಡ.
ಏನು ಅದು?
ಶುಂಠಿ ಬೆಳ್ಳುಳ್ಳಿ.
ಜಾಸ್ತಿ ಅಳಸ್ಬಿಡ್ತದೆ, ಕಾಯಿ ಜಾಸ್ತಿ ಹಾಕ್ಬಾರ್ದು, ಮಡ್ಗಿರ್ ಇರಲ್ಲ ಅದು.
ಇನ್ನ ಎಷ್ಟು ನೀರು ಹಾಕ್ತೀರಾ?
ಸಾರದು ಓ.
ಸ್ವಲ್ಪ ಖಾರ ಉಪ್ಪು ಹಾಕಿದ್ರ?
ಉಪ್ಪು ಹಾಕಿಲ್ಲ, ಖಾರ.
ಖಾರ ಹಾಕಿದ್ರ ಮುಚ್ಚಲಿ ಅದ್ರ.
ಹಿಂಗನ್ನಕ ಮಜ್ಜಿಗೆ ಮಾಡ್ದಂಗೆ.
ಸರಿ ಹೋಗ್ತದೆ, ಖಾರ ಇಲ್ಲ.
ಮಾಡ್ಬಾರ್ದು.
ಅಷ್ಟೇ ಮಾಡ್ಬೇಕಲ್ಲ ನೀವು. ಅರ್ಧ ಗಂಟೆ ಮಾಡ್ತಿದ್ರು ಒಂದೊಂದೇ ಹುಡಿ.
ಏನು ಕಾಣಿಸ್ತಿಲ್ಲ.
ಅದು ನಿನಗ್ ಕಾಣಲ್ಲ, ವಿಡಿಯೋಕ್ ಬರ್ತದೆ.
ಬಾಟ್ಕೋಯ್ದು ಯಾರು ಮಾಡಲ್ಲ?
ಅನ್ನತ್ತು.
ಅಲ್ಲ, ಏನಮ್ಮ, ಬಾಟ್ಕೋಯ್ದು ಯಾರು ಮಾಡಲ್ವಾ?
ಇಲ್ಲ, ಈ ಕಡೆ ತೆಂಗಿನ ಮಾಡ್ತೀಯಾ? ಈ ಕಡೆ ಬಾಬಾ.
25 ಸೆಕೆಂಡು, ಒಂದು 10 ಸೆಕೆಂಡ್ ಮಾಡ್ರಿ ಸಾಲದ. ಸ್ವಲ್ಪ ಸ್ವಲ್ಪ ತಾನೇ ಎಡಿಟ್ ಹಾಕೋದು.
ನೀನ್
ಬಾರ ಮತ್ತೆ.
ಹೋಗು ಸಾಕು.
ನನ್ನ ತೆಗಿತೇನೆ, ನೀನ್ ನನ್ನ ತೆಗೀರಿ.
ಇದು ಬ್ರೇಗ.
ಇದು ಗ್ರೇವಿ.
ಎರಡು ಈ ತರ ಕುದೀತೈತೆ.
ಫೋಟೋ ತೆಗಿ.
ಎರಡು ಮಾಡಿರೋದು.
ಇದು ಕಾಣ್ಬೇಕು.
ನೀನ್ ಮಾತ್ರ ನೀನ್ ಕಾಣಲ್ಲ.
ಕಾಣ್ತದೆ.
ನೀನ್ ಕರೆ ಕಣ ತರ ಕಾಣ್. ಇದು ನಮ್ಮ ಅಂಟಿ ಯಾವಾಗ.
ಯಾಕಣ್ಣ ಹೋದ್ರ ಇವತ್ತು?
ಏ, ಅವಳಿಗೆ ಅಡಿಗೆ
ಮಾ ಮಾ ಇಹಿ ಅನು.
ಡಬ್ಬ ಅಡುಗೆ ಮನೆಗೆ ಐತೆ.
ಅಡುಗೆ ಮಾಡಕ್ ಕರಿಬೇಕಾಯ್ತು ನಿನಗೆ.
ಮಾಡ್ತಾಳಪ್ಪ ಅವಳು.
ಬರ್ಲಿ ಇನ್ನ.
ಮಾಡ್ತಾನೆ.
4 ಗಂಟೆ ಬರ್ಲಿ.
ಯಾವ ಯಾವ
ಅಮ್ಮ.
ಒಳಗ್ ಬಿಟ್ಬಿಟ್ಟಿಯಾ?
ಏನು ಕಾಣಿಸ್ತಿಲ್ಲ ಹೊಗೆ ಹೊಗೆ.
ಅಲ್ಲಿ ಕಾಣಲ್ಲ, ಅಲ್ಲಿ ನಿನಗ್ ಕಾಣಲ್ಲ, ಅದ್ರ ಕಾಣ್ತದೆ. ಇದ್ ನೋಡ್ಕೊ, ಅಲ್ಲಸ್ಕ ಚೆನ್ನಾಗೈತಿ. ಇಷ್ಟವ್ರೆ ಹೊತ್ಕೊಂಡ್ ಹೋಗೋದು.
ಹ್ಞೂ.
ಆಯ್ತಾ? ಇಲ್ಲಿಂದ ಮಾಡು, ಮುಂದಕ್ಕೆ ಬರ್ಬೇಡ, ಅಲ್ಲಿಂದಾನೆ ಮಾಡು.
ಅಕ್ಕಿ ತಂದೇನಮ್ಮ?
ತಂದಿದ್ದೀನಿ ನೋಡಪ್ಪ, ಅಲ್ಲಿ ಐತೆ.
ಹಾಕು. ಇದಾ? ಇದಾ?
ದೂರದಿಂದ ಹಿಡಿಯಮ್ಮ ಮನೆ.
ದೂರದಿಂದ ಹಿಡಿ.
ಗಂಟೈತೆ ನೋಡು.
ಅಲ್ಲೊಂದು.
ಅದು ಇದು ಮುದ್ದೆ ಎತ್ತಿ ಹಾಕ್ರಿ ಬಾಕ್ಸ್ಗೆ.
ಯಾಕೆ ಎದ್ದೋದ್ರು? ಅವ್ರು ಹೇಳ್ತಾ ಇದ್ರು ಕಲ್ಸು ಅಂತ. ಇವತ್ ಕಳ್ಸಲ್ಲ ಅಂತ ಹೇಳು. ಸೈಲೆಂಟ್ ಆಗಿರ.
ನಮ್ಗೆ ಕೆಲಸ ಐತೆ ನಮ್ಗೆ. ಯಾರು ಹೇಳ್ಬಿಡು ಹಂಗಂತ ಮೊನ್ನೆ ಹೇಳ್ಬಿಡು, ಊಟ ಮಾಡ್ತಾ.
ನನಗೆ ಅದು ಗಟ್ಟಿಗೆ ಐತಲ್ಲ ಚಿಕನ್, ಅದು ಸಾಕು.
ಮಟನ್ ಹಾಕಿ, ಮಟನ್ ಬಾರ ಕೂತ್ಕೊಂಡು.
ಹಣೆಗೆ ಕುಂಕುಮ ಇಕ್ಕೋ ಯಾವಾಗೂ. ಮಾಡ್ಕೊಬೇಕು ಇನ್ಮೇಲೆ.
ಒಂದು ಪಂಚ ಎದ್ದೇಳ್ತಲ್ಲ.
ಇಲ್ಲಿಗೆ ಇಲ್ಲಿಗಿಕ್ಕೋ. ಶ್ವೇತ್ ನೋಡ್ದೇನ್ ಹೆಂಗ್ ಬಳ್ಕಂತಾಳೆ.
ಏ ಎಲ್ಲ ಮಾಕಳಮ್ಮ.
ಏ, ಮೊಟ್ಟೆ ಹಾಕು, ಮೊಟ್ಟೆ ಹಾಕು. ಏ, ಮೊಟ್ಟೆ ಹೊಡ್ದಾಕ್ಬೇಡ್ವೋ?
ಹಂಗೆ ಹಾಕೋ, ಮೊಟ್ಟೆ ಹೊಡಿಬೇಡ ಪಾಪ.
ಇರು ಇರು, ಬೇಡ, ಅವಳಿಗೆ ಹಾಕ್ಬೇಡ. ನನ್ನ ಫೇವ್ರೆಟ್ ಮೊಟ್ಟೆ.
ಇಲ್ಯಾರು ಇಲ್ಯಾರು?
ನನ್ಗೆ ಬೇಡ ಅದು.
ನನಗೆ.
ಬರ್ರಿಪ್ಪ.
ನಂದು ನೋಡಿ ತಟ್ಟೆ, ನಂದು ಇಡಿ ಅಕ್ಕ.
ನೋಡು, ನಾವಿಬ್ರು ಕಾಣ್ತಾ.
ಇವತ್ತು ಕಳ್ಸೋಲ್ಲ ಅಂತ ಹೇಳು.
ಯಾವುದೋ ಅಪರೂಪಕ್ಕೊಂದ್ಸತಿ.
ಎಲ್ಲ ಕೆಲವು.
ಅದು ತಟ್ಟಗದೆ ಉಣ್ಣಲ್ಲ ಹುಡುಗಿ.
ನೀನು ಬಾ, ನೀನು ಎಬ್ಬರ್ಸ್ ಬಾ.
ಸಣ್ಣ ಬಳೆ
ನೋಡಪ್ಪ,
ಎತ್ಕೊಂಬ.
ನೋಡಪ್ಪ ನೋಡಪ್ಪ, ನಮ್ಮ ದೀಪಕ್ ಹೇಳ್ತಾರೆ. ಮತ್ತೆ ನಮ್ಮ ಹೇಳೋದು ಸುಳ್ಳು ಹೇಳ್ತಾರೆ, ಮತ್ತೆ ತಲೆ ಮೇಲೆ ಕಳ್ಸ್ಬಿಟ್ರು.
ಇಟ್ಕೊಂಡು ಒಳ್ಳೆ ಟಾರ್ಚರ್ ಆಗ್ತದೆ ನನಗೆ. ಜೊತೆಗೆ ನಿಲ್ಸ್ಬಿಡು ನೀನು.
ಮೆಮೊರಿ ಇರ್ತದ, ಸುಮ್ಮನಿರು. ಮೆಮೊರಿ ಇರ್ತದ. ನೀನು ಎಷ್ಟು ವರ್ಷ ಆದ್ರೂ ನಿನ್ನ ಮಕ್ಕಳು ನೋಡ್ಬೋದಲ್ಲ.
ಅದು ನನ್ನ ಮೊಬೈಲ್ ಸೆಂಡ್ ಮಾಡು.
ನಿನ್ನ ಮೊಬೈಲ್ ಕಳ್ಸಿದ್ರೆ ಒಂದು ತಿಂಗಳು, 15 ದಿವಸ, ಒಂದು ವರ್ಷ ಮಡಿಕೊಂಡು ಅಳಿಸ್ತೀಯ.
ನಿನ್ ಮೊಬೈಲಾಗಾದ್ರೆ?
ಯೂಟ್ಯೂಬ್ಗೆ ಹಾಕ್ತೀನಿ, ಎಷ್ಟು ವರ್ಷ ಆದ್ರೂ ನೋಡ್ಬೋದು.
ಟೆಂಟಾಗನ್ನ ತುಂಬಿಸ್ಕೊಂಡು ಏನನ್ನ ಮಾಡ್ತಾವ.
ನಾವು ಕಾಣ್ತಾ ಇದೀವಿ.
ಕೊಡಿ ಇಲ್ಲಿ ತೆಗಿ.
ನೀನೇನ್ ಕೊಡಲ್ಲ, ಅಲ್ಲಿಂದ ನೋಡು.
ಇಲ್ಲ, ನೀನ್ ಕಾಣ್ತಿ ಕಾಣ್ತಿ.
ಕಾಣ್ತದ?
ಅಪ್ಪ ನೀನು.
ಮೂರ್ ಜನನು ಕಾಣ್ತೀರಾ ಇವಾಗ?
ಅಷ್ಟ್ರಾಗಿ ಹಂಗೆ ಇರು, ಕೈ ಶೇಕ್ ಮಾಡು.
ಇಲ್ಲ ನೋಡಿ, ಇಲ್ಲ.
ಚಿಕ್ಕಪ್ಪ ಕೈ ಮತ್ತೆ.
ಏಯ್, ನಾನು ನಮ್ಮ ಡ್ಯಾನ್ಸ್ ಆಡ್ತೀವಿ ಈಗ. ಡ್ಯಾನ್ಸ್ ಆಡ್ತೀವಿ, ನಾನು ನಮ್ಮ ಮಮ್ಮಿ. ರತ್ನಕ್ಕ.
ನಿಧಾನಕ್ಕೆ ಹೋಗಿದ್ದೆ.
ಇವ್ರು ಇನ್ಸ್ಟಾಗ್ರಾಮು, ನಾನು ಯೂಟ್ಯೂಬ್.
ಹಂಗ ಅವತ್ತಿಂದ ಒಂದೇ ಕಂಪ್ನಿ ಮಾಡ್ತಿಲ್ಲ.
ನೀನೇನಯ್ಯೋ ನೀನು, ಎಷ್ಟು ಜನ ನೋಡ್ತಾರೆ? ಏ, ನೋಡ್ದೆ, ನಾವು ಬಳೆ ಶಾಸ್ತ್ರದ ಹಾಕಿದ್ದೀನಿ ವಿಡಿಯೋ ಯೂಟ್ಯೂಬ್ ಅಲ್ಲಿ ನೋಡು. ಎಲ್ಲರೂ ಬರ್ಬೇಕಲ್ಲ ವಿಡಿಯೋಗೆ.
ವಸಂತ ಏನಪ್ಪ ವಸಂತ ಊಟ ಮಾಡ್ದ?
ಇವತ್ತ ಆಫ್ ಮಾಡ್ತೈತೆ ನನಗೆ ಗೊತ್ತು. ಆಟ ಆಫ್ ಮಾಡ್ತೈತೆ.
ನಿಮ್ಮ ಅಪ್ಪನ ಒಂದು ಮಾಡು.
ಏನ್ ಮಾಡ್ಬೇಕು?
ಇದ ಇದ.
Aunty smile.
ಏ ರೂಮ್ ಬಗ್ಗೆ ಹಾಕಿ ನೋಡಿ.